ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತ ಮತ್ತು ಅಮೆರಿಕ ನಡುವೆ ಸಿಕ್ಕಾಪಟ್ಟೆ ಸಂಘರ್ಷ ಮುಂದುವರಿತಿರೋ ಬೆನ್ನಲ್ಲೇ ಅಧಿಕೃತ ಬ್ರೇಕಪ್ ಆಯ್ತಾ? Trump ಪೋಸ್ಟ್ ಈಗ ಇಡೀ ಜಗತ್ತಿನ ಗಮನ ಸೆಳೀತಾ ಇದೆ. ಏನದು ಬೆಳವಣಿಗೆ, ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. Modi ಯಾವ ರೀತಿ Trump ಕೆಣಕಿದ್ದಾರೆ, ಬರೀ ಟ್ಯಾರಿಫ್ ವಿಚಾರದಲ್ಲಲ್ಲ, ಡಾಲರ್ ವಿಚಾರದಲ್ಲಿ, ಅವರ ರಕ್ಷಣಾ ಉದ್ದಿಮೆಯ ವಿಚಾರದಲ್ಲಿ, ಎಲ್ಲದರಲ್ಲೂ ಕೂಡ ಚೀನಾವನ್ನು ಮೀರಿಸೋ ರೀತಿಯಲ್ಲಿ ಭಾರತ ಶಾಕ್ ಮೇಲೆ ಶಾಕ್ ಕೊಟ್ಟಿದೆ. ಅದರ ಎಫೆಕ್ಟ್ ಅಧಿಕೃತ ಬ್ರೇಕಪ್ ಮಾಡ್ಕೊಂಡ್ರ Trump? ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ. ಇದರ ನಡುವೆ EU ಜೊತೆ ನಡೆದಿರುವಂಥ ಒಂದು ಮಾತುಕತೆ ಅಮೆರಿಕಾಗೆ ಮತ್ತಷ್ಟು ಆಘಾತವನ್ನು ಕೊಟ್ಟಿದೆ. Russia Ukraine ಯುದ್ಧ ನಿಲ್ಲಿಸಿ ನೊಬೆಲ್ ಪ್ರೈಸ್ ತಗೊಂಡೇ ತಗೊಳ್ತೀನಿ ಅಂತ 365 ದಿನನೂ ಕನಸು ಕಾಣ್ತಿರುವಂಥ Trump ಗೆ Modi ಊಹೆ ಮಾಡ್ಕೊಳ್ಳಾರ್ದಂಥ ಒಂದು ಶಾಕ್ ಕೊಡ್ತಿದ್ದಾರ. ಬಿಗ್ ಸರ್ಪ್ರೈಸ್ ಕೊಡೋದಕ್ಕೆ ಹೊರಟ ಭಾರತ ಅಂತ ಸುಳಿವು ಸಿಗ್ತಾ ಇದೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮೊದಲನೇದಾಗಿ Trump ಮಾಡಿರುವಂಥ ಒಂದು ಪೋಸ್ಟ್ ಈಗ ಎಲ್ಲರ ಗಮನ ಸೆಳೀತಿದೆ. Looks like we have lost India and Russia to deepest. ಮೂರು ಜನ ಇರುವಂಥ ಫೋಟೋ ಶೇರ್ ಮಾಡಿದ್ದಾರೆ. ಮೊನ್ನೆ SCOದಲ್ಲಿ ಯಾರು Modi, ಝಿ ಮತ್ತು ಪುಟಿನ್ ಇದ್ದಂಥ ಫೋಟೋ ಶೇರ್ ಮಾಡಿ ಇವರನ್ನು ನಾವು ಸಂಪೂರ್ಣವಾಗಿ ಕಳ್ಕೊಂಡಿದ್ದೀವಿ ಅಂತ ಅನ್ನಿಸ್ತಾ ಇದೆ. ಒಳ್ಳೇದಾಗ್ಲಿ ಅವ್ರಿಗೆ. ಚೀನಾ ಮತ್ತೆ Russia ಭಾರತ ತುಂಬ ಸುದೀರ್ಘವಾದಂಥ ಗಟ್ಟಿಮುಟ್ಟಾದ ಸ್ನೇಹದೊಂದಿಗೆ ಮುಂದೆ ಸಾಗಲಿ, ತುಂಬ ಒಳ್ಳೇದಾಗ್ಲಿ ಅವ್ರಿಗೆ, ಅವ್ರ ಭವಿಷ್ಯ ಚೆನ್ನಾಗಿರ್ಲಿ. ಅಂದರೆ ಎಷ್ಟು ದಿನ ಒಟ್ಟಿಗಿರ್ತಾರೋ ನೋಡೇ ಬಿಡ್ತೀನಿ ಅನ್ನೋ ಥರದಲ್ಲಿ ಉರ್ಕೊಂಡು ಪೋಸ್ಟ್ ಮಾಡಿದ್ದಾರೆ. ಸೊ ಅಧಿಕೃತವಾಗಿ ಭಾರತ ಜೊತೆ ಬ್ರೇಕಪ್ ಮೆಸೇಜ್ ಇದ್ದಂಗಿದೆ ಇದು. ಯಾಕೆ ಹಿಂಗಾಯ್ತು? ನಂಬರ್ 1, 3-4 ವೆರಿ ಇಂಪಾರ್ಟೆಂಟ್ ರೀಸನ್ಸ್ ಇದೆ, ಒಂದೊಂದೇ ನೋಡ್ತಾ ಹೋಗೋಣ ಹೆಂಗೆ ಹೆಂಗೆ ಶಾಕ್ ಕೊಟ್ಟಿದೆ ಭಾರತ ಅಂತ. ಮೊದಲನೇದಾಗಿ ತೆರಿಗೆಯ ಮೂಲಕ ದೇಶಗಳೆಲ್ಲ ತಕ್ಕತೈ ಕುಣಿಸ್ಬಿಡ್ತೀನಿ ಅಂತ ಅಧಿಕಾರಕ್ಕೆ ಬಂದ ತಕ್ಷಣ ಗುಡುಗಿದ್ರು Trump. ಹೆಂಗೆ ತೆರಿಗೆ ಹಾಕ್ತೀನಿ ಅಂದ್ರೆ, ಹೆಂಗೆ ಬ್ಯಾಲೆನ್ಸ್ ಮಾಡ್ತೀನಿ ಅಂದ್ರೆ, ಎಲ್ಲ ಇನ್ ಮುಂದೆ make in America, make America great again ಅನ್ಕೊಂಡು ಗುಡುಕ್ತಾ ಬಂದ್ರು. ತೆರಿಗೆ ಹಾಕಿ ಎಲ್ಲ ದೇಶಗಳ ಕಾಲು ಹಿಡ್ಕೊಂಡು ಬಂದು ಬೀಳ್ತವೆ ಅಂತ ಅವರು ಓಪನ್ ಆಗಿ ಮಾತಾಡ್ಬಿಟ್ರು. ಆದ್ರೆ ಈ ಒಂದು Trump ಘೋಷಣೆಗೆ ಸೆಡ್ ಹೊಡೆದಿದ್ದು ಭಾರತ. ಮೊದಲು ಚೀನಾ ಸೆಡ್ ಹೊಡೆದಿದೆ, ಆದ್ರೆ ಅವ್ರ ಜೊತೆ ಇನ್ನೂ ಮಾತುಕತೆ ನಡೀತಿದೆ. ಇನ್ನೂ ಅವರ ಈ ಡೆಡ್ ಲೈನ್ ಹಾಕಿಟ್ಕೊಂಡಿದ್ದಾರೆ, 90 ದಿನ 100 ದಿನ ಅಂದ್ಕೊಂಡು ಅವರು ಆಟ ಆಡಿಸ್ತಿದ್ದಾರೆ ಈ ರೇರ್ ಮೆಟಲ್ಸ್ ಮೂಲಕ. ಅಮೆರಿಕ ಅವ್ರ ನಡುವೆ ಇನ್ನೂ ಜುಗಲ್ಬಂದಿ ಆಗ್ತಿದೆ. ಆದ್ರೆ ಭಾರತ ಮಾತ್ರ ಯಾವುದು ಬೇಡ, ನಮ್ಮ ಹಿತ ಕಾಯದಿರುವಂಥ ಒಪ್ಪಂದ, ವ್ಯಾಪಾರ ಇರಲಿ ಮತ್ತೊಂದಿರಲಿ ಯಾವುದು ಬೇಡ, ನಮ್ಮ ನಿಯೋಗವನ್ನು ವಾಪಸ್ ಕರೆಸ್ಕೊಳ್ತು ಭಾರತ. ಟ್ರೇಡ್ ಡೀಲ್ ಮಾತುಕತೆ ಮುರಿದು ಬಿದ್ದಿದ್ದಕ್ಕೆ ತಾನೇ ಇವ್ರು ಇನ್ನೂ ಉರ್ಕೊಂಡು ಟ್ಯಾರಿಫ್ ಮೇಲೆ ಟ್ಯಾರಿಫ್ ಹಾಕಿದ್ದು. ಸೊ ಭಾರತ ನಿರ್ಧಾರನೇ ಮಾಡಿ ಸರಿಯಾಗಿ ಠಕ್ಕರ್ ಕೊಡ್ತು. ನಾವಾಗೆ ಮೊದಲು ಸ್ಟೆಪ್ ತಗೊಂಡ್ವಿ, ಅಮೆರಿಕ ಏನ್ ತಗೊಳ್ಳೋದು, ನಾವೇ ಬಾಗ್ಲನ್ನ ಕ್ಲೋಸ್ ಮಾಡಿದ್ವಿ. ಅವರ ಯುದ್ಧ ವಿಮಾನಗಳಿಗೆ ಠಕ್ಕರು, ಅವ್ರ ಎಂಜಿನ್ ಪೂರೈಕೆ ಮಾಡಲ್ಲ ಅಂತ ತಡ ಮಾಡ್ತಾ ನಮ್ಮ ರಕ್ಷಣಾ ವ್ಯವಸ್ಥೆಗೆ ಏನಾದ್ರೂ ಸಮಸ್ಯೆ ಮಾಡೋಣ ಅಂದ್ರೆ ಅಲ್ಲಿ ನಾವು ಫ್ರಾನ್ಸ್ ಜೊತೆ ಒಪ್ಪಂದ ಮಾಡ್ಕೊಂಡು ಅಲ್ಲಿ ಠಕ್ಕರು. ಹೆಜ್ಜೆ ಹೆಜ್ಜೆಗೂ ಭಾರತ ಸರಿಯಾಗಿ ಏಟ್ ಕೊಟ್ಕೊಂಡು ಬಂತಲ್ವಾ. ಈಗ ನೋಡಿ, ಯುಕ್ರೇನ್ ಮತ್ತು Russia ನಡುವಿನ ಯುದ್ಧವನ್ನ ನಿಲ್ಲಿಸ್ತೀನಿ, ಟ್ಯಾರಿಫ್ ಹಾಕಿ ನಿಲ್ಲಿಸ್ಬಿಡ್ತೀನಿ, ಅದಕ್ಕೆ ಫ್ಯೂಯಲ್ ಮಾಡ್ತಿರುವಂಥ ಯುದ್ಧಕ್ಕೆ ಬಲ ತುಂಬ್ತಿರುವಂಥ ಭಾರತ ಚೀನಾಗೆ ಶಾಕ್ ಕೊಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ Trump. ಸುಪ್ರೀಂ ಕೋರ್ಟಲ್ಲೂ ಕೂಡ ಇದೇ ವಾದ ಮಾಡ್ತಿದ್ದಾರೆ, ನಾನು ಟ್ಯಾರಿಫ್ ಹಾಕೋ ಕಾರಣ ಯುದ್ಧ ನಿಲ್ಲಿಸೋದು ಅಂತ. ಇದ್ರ ನಡುವೆ ಭಾರತ ಏನ್ ಮಾಡಿದೆ ಗೊತ್ತಾ? ಈಗ ಭಾರತನೇ ಮಧ್ಯಸ್ಥಿಕೆ ವಹಿಸಿ ಸರ್ಪ್ರೈಸ್ ಕೊಡ್ತಾರೆ ಇಡೀ ಜಗತ್ತಿಗೆ Modi ಅನ್ನೋ ತರದ ಒಂದು ಬೆಳವಣಿಗೆ ಆಗ್ತಿದೆ. ಚೀನಾದಲ್ಲಿ SCO ಮೀಟಿಂಗಲ್ಲಿ 3 ಜನ ಭಾಗವಹಿಸಿದ ಬೆನ್ನಲ್ಲೇ Modi Putin ಸುದೀರ್ಘವಾದ ಮಾತುಕತೆ ಕಾರಲ್ಲಿ ಕೂತ್ಕೊಂಡು ಮಾಡ್ತಾರೆ. ಗಂಟೆಗಟ್ಟಲೆ 45 ನಿಮಿಷ 1 ಅವರ್ ಮಾತುಕತೆ ಆಗುತ್ತೆ, ಕ್ಲೋಸ್ ಡೋರ್ ಮೀಟಿಂಗ್ಗಳು. ಮತ್ತು ಇದೆಲ್ಲದರ ನಡುವೆ Russia ಭಾರತಕ್ಕೆ ಆಫರ್ ಮೇಲೆ ಆಫರ್ ಕೊಡ್ತಿದೆ. Russia ಗೆ ಭಾರತ ಮಾಡಿರುವಂತಹ ಸಹಕಾರ ಸಣ್ಣದ ಅಲ್ಲ, ಇದು ಎಷ್ಟೋ ದಶಕಗಳ ಸಂಬಂಧ. ಆದರೂ ಈ ಹೊತ್ತಲ್ಲಿ ಅಮೆರಿಕ Russia ವನ್ನು ಮೂಲೆ ಗುಂಪು ಮಾಡೋದಕ್ಕೆ ಇಡೀ ಜಗತ್ತನ್ನ ಒಂದು ಕಡೆ ಸೇರಿಸಿದ್ರೆ ಭಾರತ ಎದುರು ಹಾಕೊಂಡು ನಿಂತಿದೆ. ಭಾರತಕ್ಕೂ ಆಫರ್ ಸಿಗ್ತಿದೆ, ಆದ್ರೆ Russia ಗೆ ದೊಡ್ಡ ಬಲ ಕೊಟ್ಟಿರೋದೇ ಭಾರತ ಅಲ್ವಾ. ಈಗ ಇಷ್ಟು ದೊಡ್ಡ ಒತ್ತಡ ಹಾಕ್ತಿದ್ದಾರೆ ಭಾರತ ಮೇಲೆ, ಆದ್ರೂ don't care ಅಂತಿದೆ. ಈ ಹೊತ್ತಲ್ಲಿ Russia Modi ಮಾತು ಕೇಳುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಿರೋದು. ಯುಕ್ರೇನ್ ಜೊತೆಗೆ ಆದಷ್ಟು ಬೇಗ ಶಾಂತಿ ಮಾತುಕತೆ ಆಗಬೇಕು, ಈ ಯುದ್ಧ ನಿಲ್ಲಿಸಬೇಕು ಅಂತ Modi ಆಗ್ರಹಿಸಿದ್ದಾರೆ. ಯುರೋಪಿಯನ್ ಯೂನಿಯನ್ ಜೊತೆಗೆ ಮೂವರು ನಾಯಕರ ನಡುವೆ ಮಾತುಕತೆ ಆಯ್ತು ಓವರ್ the call. Jaishankar ಅವರು ಕೂಡ ಭಾಗಿಯಾಗಿದ್ರು ಮತ್ತು EU ಇಬ್ಬರು ಪ್ರಮುಖ ನಾಯಕರು ಭಾಗಿಯಾಗಿದ್ರು Modi ಅವ್ರ ಜೊತೆಗೆ. ಈ ಮಾತುಕತೆಯಲ್ಲಿ ಯುರೋಪಿಯನ್ ಯೂನಿಯನ್ ಏನಂತ ಹೇಳುತ್ತೆ, ಭಾರತ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಮತ್ತು ಇವತ್ತು ಜಾಗತಿಕವಾಗಿ ದೊಡ್ಡ ಶಕ್ತಿ, ನೀವೇ ಅದಕ್ಕೆ ಸರಿ ಆ ಕೆಲಸ ಮಾಡೋದಕ್ಕೆ. ಸೊ ಮೊದಲು Russia Ukraine ನಡುವಿನ ಶಾಂತಿ ಸ್ಥಾಪನೆ ಮಾಡಿಸುವಲ್ಲಿ ಹೆಜ್ಜೆ ಇಡಿ ಅಂತ ಹೇಳಿದ್ದಕ್ಕೆ ಖಂಡಿತವಾಗಿಯೂ ಅದು ನಮ್ಮ ಮೊದಲ ಪ್ರಯಾರಿಟಿ ಅಂತ ಆನ್ಸರ್ ಮಾಡಿದ್ದಾರೆ. ಇದೇ ಹೊತ್ತಲ್ಲಿ ಜೈಶಂಕರ್ Russia ದ ವಿದೇಶಾಂಗ ಮತ್ತು ಯುಕ್ರೇನ್ನ ವಿದೇಶಾಂಗ ನಾಯಕರ ಜೊತೆಗೆ, ಅಲ್ಲಿನ ಪ್ರಮುಖರ ಜೊತೆಗೆ ಮಾತುಕತೆ ಮಾಡಿರೋದು. ಎರಡು ರಾಷ್ಟ್ರಗಳ ಜೊತೆಗೆ ಜೈಶಂಕರ್ ಅವರು ಲೇಟೆಸ್ಟ್ ಈಗ ಸದ್ಯದ 2-3 ದಿನಗಳಿಂದ ನಡೀತಿರೋ ಬೆಳವಣಿಗೆಯಲ್ಲಿ ನಿರಂತರ ಕಮ್ಯುನಿಕೇಶನ್ ನಡೆಸ್ತಿರೋದು ನೋಡಿದ್ರೆ ಅಮೆರಿಕ ಏನ್ ಮಾಡ್ಬೇಕು ಅಂದ್ಕೊಳ್ತಾ ಇದೆಯೋ ಅದನ್ನ Modi ಮಾಡಿ ತೋರಿಸ್ತಾರ. ಇದಾಗ್ಬಿಟ್ರಂತೂ ಇಡೀ ಜಗತ್ತು Modi Modi ಅನ್ಬೇಕು, ಅಂಥದ್ದೊಂದು ಬೆಳವಣಿಗೆ ಆಗತ್ತೆ. ಯುಕ್ರೇನ್ Russia ನಡುವಿನ ಯುದ್ಧವನ್ನ ಈ ಕ್ಷಣದಲ್ಲಿ ನಿಲ್ಲಿಸುವಲ್ಲಿ ಭಾರತ ಯಶಸ್ವಿ ಆದ್ರೆ, ಇದನ್ನೇ ಹೇಳ್ಕೊಂಡು ಬಂದಿದೆ, ಭಾರತ Russia ದ ಜೊತೆಗೆ ನಿಂತರೂ ಕೂಡ ಈ ಯುದ್ಧದ ವಿರುದ್ಧ ಇದ್ದೀವಿ ನಾವು, ಶಾಂತಿ ಪರವಾಗಿದ್ದೀವಿ ಅಂತ ನಿರಂತರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಯುದ್ಧದ ಯುಗವೇ ಅಲ್ಲ ಇದು ಅಂತ Russia ಗೆ ನೇರವಾಗಿ ಹೇಳ್ಕೊಂಡು ಬಂದಿದ್ದಾರೆ. ಇದರ ನಡುವೆ ಈಗ ಲೇಟೆಸ್ಟ್ ಬೆಳವಣಿಗೆ, ಅಮೆರಿಕಾಗೆ ಸೆಡ್ ಹೊಡೆಯೋ ರೀತಿಯಲ್ಲಿ ಲೇಟೆಸ್ಟ್ ಡೆವಲಪ್ಮೆಂಟ್, ನಿರಂತರ ಮಾತುಕತೆ ನಡೆಸ್ತಿದ್ದಾರೆ ಜೈಶಂಕರ್ ಯುದ್ಧವನ್ನು ನಿಲ್ಲಿಸೋ ನಿಟ್ಟಿನಲ್ಲಿ. ಸೊ ನೊಬೆಲ್ ಕನಸು ಕಾಣ್ತಿರೋರ್ಗೆ ಮಾಸ್ಟರ್ ಸ್ಟ್ರೋಕ್ ಕೊಡ್ತಾರ Modi? ಸೊ Trump ಗೆ ಒಂದಲ್ಲ ಎರಡಲ್ಲ ಬ್ಯಾಕ್ ಟು ಬ್ಯಾಕ್ ಆಘಾತ. ಈಗ ನೋಡಿ, EU ಜೊತೆಗೆ ಮಾತುಕತೆ ಆಗಿದೆ. ಈಗಾಗಲೇ ಹೇಳಿದ ಹಾಗೆ trade, technology, investment, innovation, sustainability, defence, security, supply chain ಎಲ್ಲದರ ಬಗ್ಗೆ PM Modi ಜೊತೆಗೆ ನಾಯಕರ European Council President Antonio Costa ಮತ್ತು European Commission President Ursula von ಅವ್ರ ಜೊತೆಗೆ ಮಾತುಕತೆಯಾಗಿದೆ. ಈ ಸಂದರ್ಭದಲ್ಲಿ FTA ಅಂದರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಅನ್ನ ಆದಷ್ಟು ಬೇಗ ಕನ್ಕ್ಲೂಷನ್ಗೆ ತಗೊಂಡು ಹೋಗೋ ನಿಟ್ಟಿನಲ್ಲಿ ಏನು ಖಚಿತಪಡಿಸ್ಕೊಂಡಿದ್ದಾರೆ. ಈ ಒಂದು ಮಾತುಕತೆಯಲ್ಲಿ ಆದಷ್ಟು ಬೇಗ ಇದನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನುವಂಥ ಡೆವಲಪ್ಮೆಂಟ್ ಆಗಿದೆ. ಮತ್ತು Imeec ಅಂದರೆ India Middle East Europe Economic Corridor, ಇದನ್ನ ಯಶಸ್ವಿಗೊಳಿಸುವಲ್ಲಿ ಈಗಾಗಲೇ ಅದೊಂದು ಬ್ಲೂ ಪ್ರಿಂಟ್ ರೆಡಿ ಆಗಿದೆ. ಇಂಪ್ಲಿಮೆಂಟೇಷನ್ ಮಾಡೋ ನಿಟ್ಟಿನಲ್ಲಿ ಹೆಜ್ಜೆ ಇಡೋದಕ್ಕೆ EU Bharat ಜೊತೆ ಮಾತಾಡಿದೆ. ಅಮೆರಿಕ ನೋಡಿದ್ರೆ EU sanctions ಹಾಕಿ ಭಾರತದ ಮೇಲೆ, ನೀವು 50% ಟ್ಯಾರಿಫ್ ಹಾಕಿ ಅಂತ EU ಬೆನ್ನು ಬಿದ್ದಿದ್ದಾರೆ Trump. ನಾವು ಒಂದೇ ಅಲ್ಲ, ಬೇರೆ ರಾಷ್ಟ್ರಗಳು ಭಾರತ ಮೇಲೆ ಹಾಕಬೇಕು ಅಂತ. ಆದ್ರೆ EU ಜೊತೆಗೆ ಕೈ ಕುಲುಕಿ ಭಾರತ ಈ ಎಲ್ಲ ಒಪ್ಪಂದಗಳನ್ನ ಅಂತಿಮ ಘಟ್ಟಕ್ಕೆ ತಗೊಂಡು ಹೋಗ್ತಿದೆ. ಅಷ್ಟೇ ಅಲ್ಲ, EU Russia ದಿಂದ ಬೈ ಮಾಡಿದ ಕ್ರೂಡ್ ಆಯಿಲ್ ಅನ್ನ ನಾವು ರಿಫೈನ್ ಮಾಡಿ ಕಳಿಸ್ಕೊಡೋದಕ್ಕೆ ಇಷ್ಟಪಡ್ತಿಲ್ವಲ್ಲ, ಅದ್ರ ಮೇಲೆ ಬ್ಯಾನ್ ಹಾಕೋಕೆ ಹೊರಟಿದೆಯಲ್ಲ, ಅದ್ರ ಬೆನ್ನಲ್ಲೇ ಅಲ್ಲಿನ ಕಂಪನಿಗಳೆಲ್ಲ ಮುಗಿಬಿದ್ದು ಮುಂದೆ ಎಲ್ಲಿ ಕಾಸ್ಟ್ಲಿ ಆಗ್ಬಿಡುತ್ತೆ ಅಥವಾ ಬ್ಯಾನ್ ಮಾಡ್ಬಿಡ್ತಾರೆ ಅಂತ ಡಬಲ್ ಮಾಡಿಬಿಟ್ಟಿದ್ದಾರೆ. ಆಗಸ್ಟ್ ಅಲ್ಲಿ ಭಾರತದಿಂದ ಡೀಸೆಲ್ ತಗೊಂಡಿರೋ ಪ್ರಮಾಣ ಡಬಲ್ ಆಗಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಮುಗಿ ಬಿದ್ದಿದ್ದಾರೆ. ಅಂದ್ರೆ ನಮ್ಮ ಡೀಸೆಲ್ ತಗೊಂಡೋಗಲ್ಲಿ ಸುರಿದಂಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೈ ಮಾಡ್ತಿದ್ದಾರೆ. ಸೊ ಎಲ್ಲ ಭಾರತಕ್ಕೆ ಅನುಕೂಲಕರವಾದ ವಾತಾವರಣ ಸೃಷ್ಟಿಯಾಗ್ತಿದೆ ಒಂದೇ ಒಂದು ಕಾರಣದಿಂದ, ಭಾರತ ತಗೊಂಡಿರೋ ದೃಢ ನಿರ್ಧಾರದ ಕಾರಣದಿಂದಾಗಿ. ಅಮೆರಿಕ ಯಾಕೆ ಇಷ್ಟು ಫ್ರಸ್ಟ್ರೇಟ್ ಆಗಿದೆ ನೋಡಿ. ಇವತ್ತು ಅಧಿಕೃತ ಬ್ರೇಕಪ್ ಮೆಸೇಜ್ ಹಂಗೆ ಕೊಟ್ಟಿದಾರಲ್ಲ, ಎಲ್ಲ ಕಡೆ ಪೆಟ್ಟು ಕೊಟ್ಟಿದೆ. ಆಪರೇಷನ್ ಸಿಂಧೂರ, ಯುದ್ಧ ನಿಲ್ಲಿಸದೆ ಅದಕ್ಕೆ ಕೌಂಟರ್ ಕೊಟ್ರು. ಯಾವನೂ ಬಂದು ನಿಲ್ಲಿಸಿಲ್ಲ ಇಲ್ಲಿ. ದ್ವಿಪಕ್ಷೀಯ ಮಾತುಕತೆ ಆಯ್ತು, ಯುದ್ಧ ನಿಲ್ಲಿಸಬೇಕಾಯ್ತು ಅವರೇ ಕಾಲಿಗೆ ಬಿದ್ದು ಕೇಳ್ಕೊಂಡಿದ್ದಕ್ಕೆ ಅಂತ ಫೋನ್ನಲ್ಲಿ ಕಪಾಳ ಮೋಕ್ಷ ಮಾಡಿದ್ದಾಯ್ತು, ನೇರವಾಗಿ ಜಾಗತಿಕವಾಗಿ ಹೇಳಿದ್ದಾಯ್ತು ಅಲ್ವಾ. ಚೀನಾ ಈ ಅಟ್ಯಾಕ್ ಅನ್ನ, ಟೆರರಿಸ್ಟ್ ಅಟ್ಯಾಕ್ ಅನ್ನು ಒಪ್ಕೊಂಡೇ ಇರಲಿಲ್ಲ SCOದಲ್ಲಿ. ಅದನ್ನ ಅವರೇ ಬಾಯಿ ಬಿಟ್ಟು ಎಲ್ಲ ರಾಷ್ಟ್ರಗಳು ಕೂಡ ಇದನ್ನು ಖಂಡಿಸೋ ಹಾಗೆ ಮಾಡಿದ್ರು. ಅದಾದ ಮೇಲೆ ಅಮೆರಿಕದ ಈ ರಕ್ಷಣಾ ವಲಯದ ಉದ್ದಿಮೆ ಅದ್ರ ಮೂಲಕನೇ ಅಲ್ವಾ, ಡಾಲರ್ ಮೂಲಕ ಈ ರಕ್ಷಣಾ ಸಾಮಗ್ರಿ ಉದ್ದಿಮೆ ಮೂಲಕನೇ ಇಡೀ ಜಗತ್ತಲ್ಲಿ ಅಮೆರಿಕಕ್ಕೆ ಇಷ್ಟು ಪವರ್ ಇರೋದಲ್ವಾ. ಆದ್ರೆ ಆ ಪವರು ಬರೀ ಓವರ್ ಮಾರ್ಕೆಟಿಂಗ್ ಇಂದ ಬಂದಿರೋದು ಅನ್ನೋ ರೀತಿಯಲ್ಲಿ ಭಾರತ ಪ್ರೊಜೆಕ್ಟ್ ಮಾಡಿದೆ. ಈಗ ಹೆಂಗೆ ಪಾಕಿಸ್ತಾನದಲ್ಲಿದ್ದಿದ್ದ ಈ ಅಮೆರಿಕದ ಯುದ್ಧದ ಸಾಮಗ್ರಿಗಳು, ಅವರ ಯುದ್ಧ ವಿಮಾನಗಳನ್ನೆಲ್ಲ ಧ್ವಂಸ ಮಾಡುವ ಮೂಲಕ ಅಮೆರಿಕದೆಲ್ಲ ಹೆಚ್ಚಿನ ಜಾಹೀರಾತು ಬಿಟ್ರೆ ಇನ್ನೇನೂ ಇಲ್ಲ, ಶಕ್ತಿ ಅಷ್ಟೇ ಟೊಳ್ಳೆ ಇವರದ್ದು. ಒಂದು ದೇಶದಲ್ಲಿ ಹೋಗಿ ಯುದ್ಧ ಕೊನೆ ತನಕ ನಡೆಸಿದ್ದು ಉದಾಹರಣೆ ಇಲ್ಲ. ಅವರು ಸಪ್ಲೈ ಮಾಡಿದ ಯುದ್ಧ ಪರಿಕರಗಳನ್ನು ಕೂಡ ಧ್ವಂಸ ಮಾಡಿದೆ ಭಾರತ. ಸೊ ನಮ್ಮ ಪವರ್ ಏನು? ಇವತ್ತು ಚೀನಾ ಭಾರತಕ್ಕಿಂತ ಅಮೆರಿಕ ತುಂಬಾ ಡೌನ್ ಇದೆ. ಇನ್ಫ್ಯಾಕ್ಟ್ ಅವ್ರು ಯಾವತ್ತೋ ಅಲ್ಲಿ ಬೆಳೆದು ನಿಂತಿದ್ದಾರೆ ಅನ್ನೋ ಕಾರಣಕ್ಕೆ ಅದೇ ಪೋಸ್ ಕೊಟ್ಕೊಂಡು ಮುಂದುವರಿಯಕ್ಕಾಗಲ್ಲ ಅಂತ ಶಾಕ್ ಮೇಲೆ ಶಾಕ್ ಕೊಡ್ತಿದ್ದಾರೆ. ಚೀನಾಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಅಮೆರಿಕಾಗೆ ಇರಿಟೇಟ್ ಮಾಡ್ತಿದೆ ಭಾರತ. ಹಾಗಾಗಿ ಈಗ ಎಲ್ಲ ಕಡೆಯಿಂದ Modi ಕೊಟ್ಟಿರೋ ಏಟನ್ನ ಸಹಿಸಲಾರದೆ ಬ್ರೇಕಪ್ ಮಾಡ್ಕೊಂಡ Trump. ಇನ್ನು ಆಗಲ್ಲ, ಇವ್ರು ನಮ್ಮ ಕೈ ತಪ್ಪು ಹೋಗ್ಬಿಟ್ಟಿದ್ದಾರೆ, ಭಾರತ Russia ನಮ್ಮಿಂದ ದೂರವಾಗಿಬಿಟ್ಟಿದ್ದಾರೆ ಅಂತ ಅಧಿಕೃತವಾಗಿ ಇವತ್ತು Trump ಘೋಷಣೆ ಮಾಡೋದಕ್ಕೆ ಇದು ಕೂಡ ಪ್ರಮುಖವಾದ ಕಾರಣ. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ ನೋಡಿ, ಭಾರತ ಡಾಲರ್ ಮೇಲಿನ ಅವಲಂಬನೆಯನ್ನ ಹೇಗೆ ಕಡಿಮೆ ಮಾಡ್ಕೊಳ್ತಿದೆ, ಡಿ ಡಾಲರೈಸೇಷನ್ ಅತ್ತ ಇವತ್ತು ಜಗತ್ತು ಹೆಜ್ಜೆ ಇಡ್ತಾ ಇದೆ. ಅಂದ್ರೆ ಬ್ರಿಕ್ಸ್ ರಾಷ್ಟ್ರಗಳಿರಬಹುದು, ನಮ್ಮ ಸೌತ್ ಎಲ್ಲ ದೇಶಗಳು ನೋಡ್ತಾ ಇರೋದು ಕೂಡ ಅದನ್ನೇ. ಅಮೆರಿಕಕ್ಕೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂದ್ರೆ ಡಿ ಡಾಲರೈಸೇಷನ್ ಒಂದೇ ಮದ್ದು. ಅದಕ್ಕೆ ಒಂದು ಮಹತ್ವದ ಹೆಜ್ಜೆ ಅನ್ನೋ ರೀತಿಯಲ್ಲಿ ಟಿ ಬಿಲ್ಸ್ ಅಂದ್ರೆ ಟ್ರೆಷರಿ ಬಾಂಡ್ಸ್ ಮೇಲೆ ಹಾಕಿದ್ದಂಥ ದುಡ್ಡನ್ನ ವಾಪಸ್ ತಗೊಳ್ತಾ ಇದೆ ಭಾರತ, ಅದು ಕಡಿಮೆ ಆಗ್ತಾ ಇದೆ. ಅವರ ಡಾಲರ್ ಮೇಲೆ ಅವಲಂಬನೆಯನ್ನ ಕಡಿಮೆ ಮಾಡ್ಕೊಳ್ತಿದೆ. ಅವ್ರ ಬ್ಯಾಂಕಲ್ಲಿ ಹೋಗಿ ಅಥವಾ ಅವ್ರ ಬಾಂಡ್ ಮೇಲೆ ನಾವ್ ಯಾಕೆ ದುಡ್ಡಿಡೋಣ, ಗೋಲ್ಡ್ ಮೇಲೆ ಹಾಕೊಳ್ತಾ ಇದ್ದಾರೆ. ಫಾರಿನ್ ಎಕ್ಸ್ಚೇಂಜ್ ಅನ್ನ ಗಟ್ಟಿ ಮಾಡ್ಕೊಳ್ಳೋದಿಕ್ಕೆ ಗೋಲ್ಡ್ ಮೇಲೆ ಹಾಕ್ತಿದ್ದಾರೆ ಬಿಟ್ರೆ ಈ ಅಮೆರಿಕದ ಟಿ ಬಿಲ್ಸ್ ಅನ್ನ ನಂಬೋಕಾಗಲ್ಲ ಅಂತ ಹೇಳ್ತಿದ್ದಾರೆ. $227 ಬಿಲಿಯನ್ ಇಳಿದಿದೆ ಈ ಜೂನ್ 2025 ಅಲ್ಲಿ. $242 ಬಿಲಿಯನ್ ಇದ್ದಿದ್ದು ಕಳೆದ ವರ್ಷ ಇಳಿಕೆ ಆಗ್ತಾ ನೋಡಿ. RBI report ಪ್ರಕಾರ, US treasury department ಕೊಟ್ಟಿರುವಂತಹ ಅಂಕಿ ಅಂಶಗಳ ಪ್ರಕಾರ ಪ್ರಿಫರೆನ್ಸ್ ಈಗ ಗ್ಲೋಬಲ್ ಮೂವ್ ಹೇಗಿದೆ, ಡಾಲರ್ ಮೇಲೆ ಡಿಪೆಂಡೆನ್ಸಿ ಬೇಡ ಅನ್ನೋ ರೀತಿಯಲ್ಲಿ ಇದೆಯಲ್ಲ, ಆ ನಿಟ್ಟಿನಲ್ಲಿ ಭಾರತ ಕೂಡ ತನ್ನ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಬೇರೆ ದಾರಿ ಹಿಡ್ಕೊಂಡಿರೋದು ಕೂಡ ಅಮೆರಿಕಕ್ಕೆ ಈಗ ನಿದ್ದೆಗೆಡಿಸ್ತಾ ಇದೆ. ಸೊ ಭಾರತ ತಗೊಂಡಿರೋ ಒಂದೊಂದು ಹೆಜ್ಜೆ ಕೂಡ ಈಗ ಅಮೆರಿಕದ ವಿರುದ್ಧ ದಿಕ್ಕಿನಲ್ಲಿದೆ ಮತ್ತು ಅದು ನಮಗೆ ಫಲ ಕೊಡ್ತಿದೆ. ಅಮೆರಿಕದಲ್ಲಿ ಈ ಟ್ಯಾರಿಫ್ ಬೇರೆ ಬೇರೆ ದೇಶಗಳ ಮೇಲೆ ಹೇರಿರೋದ್ರಿಂದ ಬೆಲೆ ಏರಿಕೆ ತಾಂಡವವಾಡ್ತಾ ಇದೆ. ಅಲ್ಲಿ ದಿನನಿತ್ಯದ ಸಾಮಗ್ರಿಗಳ ಕೈಗೆಟಕದಂತಾಗಿದೆ. ಅಲ್ಲಿನ ಜನಕ್ಕೆ ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ. ರಿಪಬ್ಲಿಕನ್ಸೇ Trump ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಇವ್ರು ಏನ್ ಮಾಡ್ತಿದ್ದಾರೆ ನಮ್ಮ ದೇಶದಲ್ಲಿ ಅಂತ. ಮತ್ತೆ ನೋಡಿದ್ವಿ ನಾವು ಅಲ್ಲಿ ಸಂಸತ್ನಲ್ಲಿ ಬಾಳೆಹಣ್ಣು ಇಟ್ಕೊಂಡು, ಈ ಬಾಳೆಹಣ್ಣು ಮೇಲೆ ಎಷ್ಟು ಟ್ಯಾರಿಫ್ ಹಾಕಿದ್ದೀರಾ, ಬಾಳೆಹಣ್ಣನ್ನ ಬಿಲ್ಡ್ ಇನ್ ಅಮೆರಿಕಾ ಅಂದ್ರೆ ಆಗತ್ತಾ, ಬಾಳೆಹಣ್ಣು ಬಿಲ್ಡ್ ಮಾಡ್ಬೇಕಾ ನಾವು ಅಂತ ಕಪಾಳ ಮೋಕ್ಷ ಮಾಡಿದ್ದು ನೋಡಿದೀವಿ.
ಅಲ್ಲ ಬಿಲ್ಡ್ ಮಾಡೋದಕ್ಕೆ ಯಾವ ಕಂಪನಿನೂ ಬರಲ್ಲ, ಯಾಕಂದ್ರೆ ಎಕ್ಸ್ಪೆನ್ಸು, ಅಲ್ಲಿ ಚೀಪಾಗಿ ಯಾರು ಎಂಪ್ಲಾಯೀಸ್ ಸಿಗಲ್ಲ. ಈಗ ಐಫೋನ್ ಯಾಕೆ ಭಾರತದಲ್ಲಿ ಮಾಡ್ತೀವಿ ಅಂತಾರೆ ಅವರು, ಅದೇ ರೀತಿಯಲ್ಲಿ ಬೇರೆ ಬೇರೆ ಎಲ್ಲ ಕಂಪನಿಗಳು ಕೂಡ ಚೀನಾ, ಭಾರತ, ಬೇರೆ ರಾಷ್ಟ್ರಗಳನ್ನ ಹುಡ್ಕೊಂಡು ಹೋಗ್ತಾ ಇರೋದು. ಅಮೆರಿಕದಲ್ಲಿ ಎಲ್ಲ ಬೆಲೆ ಏರಿಕೆ ಆಗ್ತಿದೆ, ಯಾಕಂದ್ರೆ ಅಲ್ಲಿಗೆ ತರಿಸ್ಕೊಳ್ಳುವಂಥ ವಸ್ತುಗಳ ಬೆಲೆ ಏರಿಕೆ ಆದಾಗ ಅದು ನೇರವಾಗಿ ಆ ಮ್ಯಾನುಫ್ಯಾಕ್ಚರರು ತೊಂದರೆಗೊಳಗಾಗ್ತಾರೆ, ಅದು ಜನರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೊ ಜನಕ್ಕೆ ತೊಂದರೆ ಆಗ್ತದೆ. Trump ಭಾರತಕ್ಕೆ ತೊಂದರೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅಲ್ಲಿನ ಡೀಪ್ ಸ್ಟೇಟು ಇಲ್ಲಿ ಟ್ಯಾರಿಫ್ ಹಾಕಿ ಇಲ್ಲಿ ಸಮಸ್ಯೆ ಆಗಿಬಿಟ್ರೆ ಬೇರೆ ಬೇರೆ ಸೆಕ್ಟರ್ಗೆ Modi ಕುರ್ಚಿಯಲ್ಲಾಡುತ್ತೆ ಅಂತ ಅಂದ್ಕೊಂಡಿದ್ರು. ಅದು ತಿರುಗುಬಾಣ ಈಗ Trump ಗೆ ಆಗ್ಬಿಟ್ಟಿದೆ. ಇಲ್ಲಿ ಏನೂ ಆರ್ಥಿಕ ಒತ್ತಡ ಇಲ್ಲ ಅಂತ ತೋರಿಸ್ತಿದ್ದಾರೆ Modi. ಇಂಥ ಒತ್ತಡದ ಪರಿಸ್ಥಿತಿಯನ್ನು ನಾವು ಎಷ್ಟು ಚೆನ್ನಾಗಿ ನಿಭಾಯಿಸ್ತಿದ್ದೀವಿ ಅಂತ GST offer, ಅಂದ್ರೆ GST ದರ ಕಟ್ ಮಾಡೋ ಮೂಲಕ ಇಲ್ಲಿ ಜನಕ್ಕೆ ವರ್ಷಕ್ಕೆ 45,000 ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಉಳಿತಾಯ ಆಗುವಂಥ ಒಂದು ಮೆಗಾ ಸ್ಟೆಪ್ ಭಾರತ ಇತಿಹಾಸದಲ್ಲಿ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ. ಇಷ್ಟು ಆರ್ಥಿಕ ಪರಿಸ್ಥಿತಿ ಉಸಿರುಗಟ್ಟಿಸ್ತೀನಿ ಅಂತಿರುವಾಗ ನಾವು ಎಷ್ಟು ಫ್ರೀ ಆಗಿದ್ದೀವಿ ಅನ್ನೋದನ್ನು ತೋರಿಸ್ಕೊಡ್ತಿದೆ ಭಾರತ. ಸೊ Trump ಭಾರತದ ಆರ್ಥಿಕ ನೀತಿಗೆ, ವಿದೇಶಾಂಗ ನೀತಿಗೆ ಕಂಗಾಲಾಗಿ ಹೋಗಿದ್ದಾರೆ. ಇಡೀ ಜಗತ್ತು ಈಗ ಭಾರತದ ಈ ರೀತಿ ನೀತಿಯನ್ನ ನೋಡಿ ಹುಬ್ಬೇರಿಸುವಂತಾಗಿದೆ. ಇದು ಇವತ್ತಿನ ಭಾರತ ಅನ್ನೋದು ಜಗತ್ತಿಗೆ ಸಿಗ್ತಾ ಇರುವಂಥ ಒನ್ ಆ್ಯಂಡ್ ಓನ್ಲಿ ಆನ್ಸರ್. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.